ಹಾಯ್, ಹಲೋ, ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಚಿಕ್ಕಪೇಟೆ ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ನಾನು ಚಿಕ್ಕಪೇಟೆಗೆ ಹೋಗಿ ಏನೇನು ಶಾಪ್ ಮಾಡಿದೆ ಅನ್ನೋದನ್ನ ಲಾಸ್ಟಲ್ಲಿ ವೀಡಿಯೋನ ಆ್ಯಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಈಗ ನಾನು ನಮ್ಮ ಮನೆಯಿಂದ direct B M T C bus ಇದೆ ಮಾರ್ಕೆಟ್ಗೆ. ಸೊ ಮಾರ್ಕೆಟಿಗೆ ಟಿಕೆಟ್ ತೊಗೊಂಡಿದ್ದೀನಿ ಬಾಪೂಜಿ ನಗರ್ ಸ್ಯಾಟ್ಲೈಟಿಂದ. ಅಲ್ಲಿಂದ ಡೈರೆಕ್ಟ್ ವಿಕ್ಟೋರಿಯಾ ಹಾಸ್ಪಿಟ್ಲ್ ಹತ್ರ ನಿಲ್ಲಿಸುತ್ತೆ. ಅಲ್ಲಿಂದ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸಲ್ಲಿ ರೋಡ್ ಕ್ರಾಸ್ ಮಾಡಿ ಹೋದರೆ ಅವೆನ್ಯೂ ರೋಡ್ ಸ್ಟಾರ್ಟ್ ಆಗುತ್ತೆ ಚಿಕ್ಕಪೇಟೆ. ಇಲ್ಲಿ ಆಲ್ರೆಡಿ ನೋಡ್ತಿರ್ಬೋದು, ಸೈಡಲ್ಲೆಲ್ಲ ತುಂಬಾ ಶಾಪ್ಸ್ ಎಲ್ಲ ಆಲ್ರೆಡಿ ಓಪನ್ ಆಗ್ತಿದೆ, ಕೆಲವೊಂದು ಓಪನ್ ಮಾಡ್ತಿದ್ದಾರೆ ಆಗ್ತಾನೆ. ಸೊ ನಾವೆಲ್ಲ ಅಲ್ಲೆಲ್ಲ ಏನು ಶಾಪ್ ಮಾಡಿಲ್ಲ. ಮುಂದೆ ಈಗ ರೋಡ್ ಕ್ರಾಸ್ ಮಾಡಿ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ರೋಡ್ ಕ್ರಾಸ್ ಮಾಡಿ ಸ್ವಲ್ಪ ಮುಂದೆ ಹೋಗಿದ ತಕ್ಷಣ ನನಗೆ ಈ ಥರ ಒಂದು ಏನು ಹೇಳ್ತಾನೆ ಕಾರ್ಡಿಗನ್ ಶಾಪ್ ಸಿಕ್ತು. ಇದು ಜಸ್ಟ್ ನೀವು ಯಾವುದೇ ತೊಗೊಂಡ್ರು ಟೂ ಫಿಫ್ಟಿ ಅಷ್ಟೇ. ನಾನು ಇಲ್ಲಿ ನೋಡಿದೆ, ಬಟ್ ಯಾವುದೂ ನನ್ನ ಸೈಜಿಗೆ ಸೂಟ್ ಆಗಿಲ್ಲ, ಎಲ್ಲ ಓವರ್ ಸೈಜ್ ಇತ್ತು. ಸೊ ಅದಕ್ಕೆ ನಾನು ಹಾಗೆ ಮುಂದೆ ಪಾಸ್ ಆದೆ. ಈಗೆಲ್ಲ ನೋಡ್ತಾ ಇರ್ಬೋದು, ಟೀ ಶರ್ಟ್ಸ್ ಆಗಿರ್ಬೋದು, ಮ್ಯಾಟ್ಸ್ ಆಗಿರ್ಬೋದು, ಪ್ಲಾಸ್ಟಿಕ್ ಡಬ್ಬಗಳಾಗಿರ್ಬೋದು, ಎಲ್ಲನೂ ಇಲ್ಲಿ ತುಂಬಾ ಮಾರ್ತಾಯಿದ್ರು. ಇಲ್ಲಿ ತುಂಬಾ ಶಾಪ್ಸ್ ಇದೆ. ಡ್ರೆಸ್ಸಸ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ಗೌನ್, ಲೆಹೆಂಗಾ ಮತ್ತು ಬ್ಯಾಗ್ಸ್ ಆಗಿರ್ಬೋದು, ಹ್ಯಾಂಡ್ ಬ್ಯಾಗ್ಸು. ಈ ಕಡೆ ನೋಡ್ತಾ ಇರ್ಬೋದು ಹುಡುಗರುಗಳಿಗೆ ಚಡ್ಡಿ ಮತ್ತು ನೈಟ್ ಪ್ಯಾಂಟ್ಸು ಮತ್ತು ಈ ಥರ ಪುಲವರ್ ಇತ್ತು. ಇದನ್ನು ನೋಡಿದೆ, ನನ್ನ ಸೈಜಿಗೆ ಯಾವುದು ಎಲ್ಲ ಫುಲ್ಲು ಓವರ್ ಸೈಜ್ ಆಯಿತು. ಸೊ ನಾನು ಇದನ್ನು ಏನು ನೋಡಿ ತೊಗೊಂಡಿಲ್ಲ, ಬೇಡ ಅಂತೇಳಿ ಬಂದೆ. ನಾನು ಇಲ್ಲಿ ಬೇಕಾಗಿರೋವಂಥದ್ದಕ್ಕೆ ಮಾತ್ರ ದುಡ್ಡು ಇನ್ವೆಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ನಾನು ಚಿಕ್ಕಪೇಟೆ ಶಾಪಿಂಗ್ ಬಂದಿರೋದು. ಸೊ ನೋಡೋಣ, ನನಗೇನು ಅವಶ್ಯಕತೆ ಅದನ್ನು ಮಾತ್ರ ತೊಗೊಳ್ಳೋಣ ಅಂತೇಳಿ ತುಂಬಾ ಮನ್ಸು ಮಾಡ್ಕೊಂಬಂದಿದ್ದೀನಿ. ಬನ್ನಿ ಮುಂದೆ ನೋಡೋಣ ಇನ್ನು ಏನೇನು ಸಿಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಂತೂ ತುಂಬ ಅಂದರೆ ತುಂಬ ಶಾಪ್ಸ್ ಇರುತ್ತೆ, ಯಾವ ರೋಡು ಏನು ಅನ್ನೋದೇ ಗೊತ್ತಾಗಲ್ಲ. ಬಳೆಗಳಾಗಿರ್ಬೋದು, ಜೀನ್ಸ್ ಮೇಲೆ ಹಾಕೋ T shirts, shawls, legging, palazzo pants, skirts, suitcase ಎಲ್ಲ ಥರನೂ ಇಲ್ಲಿ ನಿಮಗೆ ಒಂದೇ ರೋಡಲ್ಲಿ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗೆಲ್ಲ ನೋಡ್ತಾ ಇರ್ಬೋದು ಹ್ಯಾಂಡ್ ಬ್ಯಾಗ್ಸ್ ಅದೆಲ್ಲ ನಾನು ಯಾವ್ದನ್ನ ನಾನು ತೊಗೊತೀನಿ ಅದಕ್ಕೆ ಮಾತ್ರ ನಾನು ಹೋಗಿ ರೇಟ್ ಕೇಳಿ ತೊಗೊಂಡಿದ್ದೀನಿ. ಬಟ್ ಆದರೆ ಇಲ್ಲೆಲ್ಲ ತುಂಬಾ ಕಮ್ಮಿಗೆ ಸಿಗುತ್ತೆ. ಈಗ ನೋಡ್ತಾ ಇರ್ಬೋದು ಹಿಪ್ ಬೆಲ್ಟ್ಸು, ಇದಂತೂ ಈ ಥರ ಜ್ಯುವೆಲರಿ ಶಾಪ್ಸ್ ಅಂತೂ ತುಂಬಾ ಇದೆ. ಈ ಹಿಪ್ ಬೆಲ್ಟ್ಸ್ನ ನಾನು ಪ್ರೈಸ್ ಏನು ಕೇಳಿಲ್ಲ, ಅದರಲ್ಲಿ ಪ್ರೈಸ್ ವೇರಿ ಇರುತ್ತೆ. ಅಂದರೆ ಸಿಂಪಲ್ ಆಗಿರೋದಕ್ಕೆ ಬೇರೆ ಪ್ರೈಸ್ ಇರುತ್ತೆ, ಗ್ರ್ಯಾಂಡ್ ಆಗಿರೋದಕ್ಕೆ ಬೇರೆ ಪ್ರೈಸ್ ಇರುತ್ತೆ. ಇದು ನನ್ನ ಹತ್ರ ಆಲ್ರೆಡಿ ಒಂದಿದೆ, ಸೊ ಅದಕ್ಕೆ ನಾನೇನು ತೊಗೊಂಡು ಇಲ್ಲ ಮತ್ತು ಅದ್ರ ರೇಟ್ ಕೇಳಿಲ್ಲ. ಇಲ್ಲೆಲ್ಲ ಬಟ್ಟೆ ಕ್ಲಿಪ್ಸ್ ಆಗಿರ್ಬೋದು, ಎಲ್ಲ ಥರನೂ ಇಲ್ಲಿ ನಮ್ಗೆ ಸಿಗುತ್ತೆ. ಅದು ತುಂಬಾ ಕಮ್ಮಿ ಪ್ರೈಸ್ ಅಂದರೆ ಹೊರಗಡೆ ಶಾಪ್ಸಲ್ಲಿ ಹೋಲಿಸ್ಕೊಂಡ್ರೆ. ಮತ್ತು ಇಲ್ಲಿ ಲೇಸ್ಗಳನ್ನ ಮಾರ್ತಾಯಿದ್ರು. ಸೊ ನಾವು ನಮ್ಮ ಯಾವ್ದಾದ್ರು ಸಿಂಪಲ್ ಸ್ಯಾರಿಗೆ ಒಂದು ಲೇಸ್ ಬೇಕಾಗುತ್ತೆ ಅಂತೇಳಿ ನೋಡಿ ಒಂದು ಬ್ಲ್ಯಾಕ್ ಕಲರ್ ಲೇಸ್ ಪರ್ಚೇಸ್ ಮಾಡಿದೆ. ಈ ಲೇಸಲ್ಲೂ ತುಂಬ ವೆರೈಟೀಸ್ ಇದೆ, ದೊಡ್ಡದಾಗಿತ್ತು, ಗ್ರ್ಯಾಂಡಾಗಿತ್ತು, ಮತ್ತು ಸಣ್ಣ ಚಿಕ್ಕ ಪುಟಾಣಿಗಿತ್ತು, ಮತ್ತು ಡೋರಿಗೆಲ್ಲ ಹಾಕ್ತೀವಲ್ಲ ಆ ಥರ ಎಲ್ಲ ಇತ್ತು. ಆ ಥರ ಎಲ್ಲ ಇಲ್ಲಿ ತುಂಬಾ ಕಲೆಕ್ಷನ್ಸ್ ಇತ್ತು. ಸೊ ನಾನು ಒಂದು ಪಿಕ್ ಮಾಡಿಕೊಂಡೆ ಬ್ಲ್ಯಾಕ್ ಕಲರ್ದು.
ಹಾಗೆ ಈ ಲೇಸ್ ಮಾರ್ತಾ ಇದ್ದಿದ್ದು ಹಿಂದೆಗಡೆ ಶಾಪಲ್ಲಿ ಕಲಂಕಾರಿ ಬ್ಲೌಸ್ ಪೀಸ್ಗಳೆಲ್ಲ ಇತ್ತು. ಸೊ ಅದೆಲ್ಲ ನಾನು ಸಹ ನೋಡಿದೆ, ಬಟ್ ನಾನೇನು ತೊಗೊಳಲ್ಲ. ಆಮೇಲೆ ಈ ಥರ ಫ್ಲವರ್ಸ್, ಪ್ಲಾಸ್ಟಿಕ್ದು ಹೂವಿನ ಹಾರಗಳು, ಆಮೇಲೆ ಕಾಸ್ಮೆಟಿಕ್ಸ್ ಆಗಿರ್ಬೋದು ಎಲ್ಲ ಇತ್ತು. ಇದು ಒರ್ಜಿನಲ್ಲ ಒರ್ಜಿನಲ್ವ ನನಗೆ ಗೊತ್ತಿಲ್ಲ, ಬಟ್ ನಾನೇನು ಕೇಳಿಲ್ಲ. ಮತ್ತು ಎಷ್ಟೊಂದು ಜುವೆಲರೀಸ್ ಮತ್ತು ಲೆಹೆಂಗಾ, ಚೂಡಿದಾರ್ಸ್ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಶಾಪ್ಸಲ್ಲಿ ತುಂಬಾ ಡಿಸ್ಪ್ಲೇಗೆ ಇಟ್ಟಿದ್ರು, ತುಂಬಾ ಶಾಪ್ಸ್ ಇತ್ತು. ನೋಡ್ತಿರ್ಬೋದು, ಇದು ಪೂಮಾ ಟೀ ಶರ್ಟ್ಸು. ಇದು ಒರ್ಜಿನಲ್ಲ ಕಾಪಿನ ನನಗೆ ಗೊತ್ತಿಲ್ಲ, ಸೊ ನಾವೇನು ತೊಗೊಂಡಿಲ್ಲ. ಮತ್ತು ಹಾಗೆ ಮುಂದೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ರಿಟರ್ನ್ ಬರಬೇಕಾದ್ರೆ ಈ ಥರ ಕ್ಲಿಪ್ಸ್ಗಳು ಮಾರ್ತಾಯಿದ್ರು. ನೂರು ರೂಪಾಯಿಗೆ ನಾಲ್ಕು ಪೀಸ್ ಹೇಳಿದ್ರು. ಇದು ಹೇಗಿದೆ ಕ್ವಾಲಿಟಿ ಏನು ಅಂತ ಗೊತ್ತಿರಲಿಲ್ಲವಲ್ಲ, ಸೊ ಅದಕ್ಕೆ ನಾನು ಒಂದು ತಗೊಳ್ಳೋಣ ಅಂತ ಹೇಳ್ಬಿಟ್ಟು, ಒಂದು ತೊಗೊಂಡು ನೋಡೋಣ ಅಂತ ಹೇಳ್ಬಿಟ್ಟು ನಾವು ಒಂದು ಮಾತ್ರ ನಾನಿಲ್ಲಿ ಕ್ಲಿಪ್ ತೊಗೊಂಡೆ ಇಪ್ಪತ್ತೈದು ರೂಪಾಯಿ ಕೊಟ್ಟು. ಮತ್ತು ಹಾಗೆ ಬರ್ತಾ ಈ ಥರ ಸ್ಕರ್ಟ್ಸ್ ಎಲ್ಲ ಇತ್ತು. ಈ ಥರ ಸ್ಕರ್ಟೆಲ್ಲ ನಾನು ಲೈಕ್ ಮಾಡಲ್ಲ, ಸೊ ನಾನು ಅದಕ್ಕೆ ಪ್ರೈಸು ಕೇಳಿಲ್ಲ, ಅದನ್ನ ತೊಗೊಳಕ್ಕೆ ಹೋಗಿಲ್ಲ. ಮತ್ತು ತುಂಬಾ ಜ್ಯುವೆಲರಿ ಶಾಪ್ಸು ಈ ಥರ ಸೊಂಟದ ಪಟ್ಟಿಗಳಾಗಿರ್ಬೋದು, ಹಿಪ್ ಬೆಲ್ಟ್ಸ್ ಆಗಿರ್ಬೋದು ಎಲ್ಲ ಇತ್ತು. ಮತ್ತು ಹಾಗೆ ರಿಟರ್ನ್ ಬರ್ತಾ ಈ ಕುರ್ತಾ ಇದೇ ಥರ ಹಿಂದೆಗಡೆ ಎಲ್ಲ ನಾನು ನೋಡಿದೆ, ಬಟ್ ಎಲ್ಲೂ ಸೈಜ್ ನನಗೆ ಸಿಕ್ಕಿಲ್ಲ ಒಂದೆರಡು ಶಾಪಲ್ಲಿ. ಸೊ ಹಾಗೆ ಮುಂದೆ ಬರ್ತಾ ನೋಡೋಣ ಅಂತ ಹೇಳ್ಬಿಟ್ಟು ಮುಂದೆ ಬಂದಾಗ ಇಲ್ಲಿ ನನಗೆ ಸೈಜ್ ಸಿಕ್ತು. ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಸೊ ಅದಕ್ಕೆ ಇದೇ ಕಲರ್ ನಾನು ತೊಗೊಂಡೆ. ಇದಕ್ಕೆ ನಾನು ಕೊಟ್ಟಿದ್ದು ಆರುನೂರು ರೂಪಾಯಿ ಅನಿಸುತ್ತೆ. ಮತ್ತು ಹಾಗೆ ಮತ್ತು ಮುಂದೆ ಬಂದು ಇದೊಂದು ಪ್ಲಾಜೋ ಪ್ಯಾಂಟ್ ವೈಟ್ ಕಲರ್ ತೊಗೊಂಡೆ. ಇದಕ್ಕೆ ಒನ್ ಫಿಫ್ಟಿನೋ ಹಂಡ್ರೆಡೋ ನೆನಪಿಲ್ಲ ಪ್ರೈಸು. ಒಂದು ವೈಟ್ ಕಲರ್ ಪ್ಲಾಜೋ ತೊಗೊಂಡೆ. ಮತ್ತು ಈ ಥರ ಟವಲ್ಸ್ ಬೇಕಾಗಿತ್ತು ನನಗೆ. ಸೊ ಟವಲ್ಲು ಕೇಳಿದ್ವಿ, ಅವ್ರು ನೂರು ರೂಪಾಯಿಗೆ ಮೂರು ಪೀಸ್ ಹೇಳಿದ್ರು. ನಾವು ನಾಲ್ಕು ಪೀಸ್ ಮಾಡಿಕೊಡಿ ಅಂದ್ವಿ, ಅವ್ರು ಆಗಲ್ಲ ಅಂತ ಹೇಳಿದ್ರು. ನಾವು ಎರಡು ಮೂರು ಸರಿ ಕೇಳಿದ್ವಿ, ಬರುತ್ತೆ ಕೊಡಿ ಬರುತ್ತೆ ಕೊಡಿ ಅಂತ, ಅವ್ರು ಆಗಲ್ಲ ಅಂತ ಹೇಳಿದ್ರು. ಆಮೇಲೆ ಸರಿ ಬೇಡ ಬಿಡಿ ಅನ್ ನಿಮಗೆ ಬರಲಿಲ್ಲ ಅಂದರೆ ಬೇಡ ಅಂತ ಅಂದ್ಬಿಟ್ಟು ನಾವು ಮುಂದೆ ಬರಬೇಕಾದ್ರೆ ಅವರು ಸರಿ ಆಯಿತು ತೊಗೊಳ್ಳಿ ಅಂತ ಹೇಳ್ಬಿಟ್ಟು
ಇದೆ.
ನಾಲ್ಕು ಪೀಸ್ ಮಾಡಿಕೊಟ್ರು ನೂರು ರೂಪಾಯಿಗೆ.
ಹ್ಮ್ ತಗೋ.
ಸೊ ಅದು ಒಂದು ತೊಗೊಂಡೆ. ಅದು ತೊಗೊಂಡ್ಮೇಲೆ ಮತ್ತೆ ಇನ್ನೇನು ಶಾಪ್ ಮಾಡೋದು ಬೇಡ, ಇನ್ನೇನು ಅವಶ್ಯಕತೆ ಇಲ್ಲ ಅಂತೇಳಿ ನಾವು ಮನೆಗೆ ಹೋಗೋಣ ಅಂತ ರಿಟರ್ನ್ ಬರ್ತಾಯಿದ್ದೀವಿ.
ನೂರ ಇಪ್ಪತ್ತಂತೆ ತಗೊಳ್ಳೋಣ.
ಇಲ್ಲಿ ತುಂಬಾ
ನಾಲ್ಕ್ ಮಾಡ್ಕೊಡೋಣ ನೂರು ರೂಪಾಯಿಗೆ ಬರುತ್ತೆ.
ತುಂಬ ಅಂದರೆ ತುಂಬ ಶಾಪ್ಸ್ಗಳಿದೆ.
ಕೊಡ್ತಾರೆ ಬಾ.
ಇಲ್ಲಿ ರೋಡ್ಗಳೇ ತುಂಬ ಕನ್ಫ್ಯೂಸ್ ನಮಗೆ, ತುಂಬ ಅಂದರೆ ತುಂಬ ಕನ್ಫ್ಯೂಸ್ ಆಗುತ್ತೆ ರೋಡ್ಗಳು.
ಅದೊಂದು ಪ್ಯಾಂಟ್ ಒಂದು ತಗೋಬೋದಿತ್ತು ಆಂಟಿ ಎಲ್ಲ.
ಸೊ ಅದಕ್ಕೆ ನಾವು ಜಾಸ್ತಿ ದೂರ ಏನೂ ಹೋಗಿಲ್ಲ. ಒಂದು ರೋಡು, ಅವೆನ್ಯೂ ರೋಡು, ಆ ಮೇನ್ ರೋಡಲ್ಲಿ ಮಾತ್ರ ನಾವು ಹೋಗಿ ನಾವು ರಿಟರ್ನು ಬಂದ್ವಿ. ನೋಡ್ತಾ ಇರ್ಬೋದು, ಇಲ್ಲೊಂದು ಜ್ಯುವೆಲರಿ ಕಾಣುತ್ತೆ. ನಾನು ನೋಡೋಣ ಅಂತೇಳಿ ಇಷ್ಟ ಆದರೆ ತೊಗೊಳ್ಳೋಣ ಅಂತೇಳಿ ಹೋದೆ. ಅದ್ರ ಪಕ್ಕನೇ ಈ ಥರ ಕಾಟನ್ ನೈಟೀಸ್ ಎಲ್ಲ ಮಾರ್ತಾಯಿದ್ರು. ಅದಕ್ಕೂ ರೇಟ್ ಏನು ಕೇಳಿಲ್ಲ. ಮತ್ತು ಈ ಜ್ಯುವೆಲರಿ ನನಗೇನು ಇದು ಸ ಮಣಿ ಸರ ಏನು ಇಷ್ಟ ಆಗಲಿಲ್ಲ, ಸೊ ಅದಕ್ಕೆ ಇದ್ರದ್ದು ಪ್ರೈಸ್ ನಾನೇನು ಕೇಳಿಲ್ಲ. ಮತ್ತು ನಾನು ಇದನ್ನು ಹಾಕ್ಕೊಳ್ಳೋದು ಇಲ್ಲ ಕೂಡ, ಸೊ ಅದಕ್ಕೆ ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ರಿಟರ್ನ್ ಬರ್ತಾಯಿದ್ದೀವಿ. ಮತ್ತು.
ಚಿಕ್ಕಪೇಟೆಗೆ ಶಾಪಿಂಗ್ ಹೋಗಿದ್ವಿ. ಚಿಕ್ಕಪೇಟೆನಲ್ಲಿ ಏನೇನು ಶಾಪ್ ಮಾಡ್ಕೊಂಡಿದ್ದೀನಿ ಅಂತೇಳಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನನಗೆ ಪರ್ಸ್ನಲಿ ಚಿಕ್ಕಪೇಟೆನಲ್ಲಿ ಜಾಸ್ತಿ ಜನ ಇರ್ತಾರೆ, ಸೊ ಫ್ರೀಯಾಗಿ ಏನು ಶಾಪ್ ಮಾಡೋಕ್ಕಾಗಲ್ಲ. ಅಂದರೆ ಗಾಡಿಗಳಾಗಿರ್ಬೋದು, ಜನಗಳಾಗಿರ್ಬೋದು ಓಡಾಡ್ತಾನೆ ಇರ್ತಾರೆ, ತುಂಬ ಗಾಡಿಗಳಿರುತ್ತೆ. ಸೊ ಅದರಿಂದ ನಂಗೆ ಮಲ್ಲೇಶ್ವರಂ ಮತ್ತು ಜಯನಗರ ಇಷ್ಟ ಆಗುತ್ತೆ, ಯಾಕೆಂದರೆ ಸ್ವಲ್ಪ ಕಮ್ಮಿ ಜನ ಇರ್ತಾರೆ ಅಂತ. ನಾನು ಫಸ್ಟಿಗೆ ಚಿಕ್ಕಪೇಟೆನಲ್ಲಿ ತೊಗೊಬಂದಿರೋದು ಈ ಕ್ಲಿಪ್ಸು, ಬಟ್ಟೆ ಕ್ಲಿಪ್ಸು. ಇದು ಹಂಡ್ರೆಡಿಗೆ ಫೋರ್ ಪೀಸ್ ಅಂತ ಏನೋ ಮಾರ್ತಾಯಿದ್ರು. ಸೊ ನಮಗೆ ಒಂದು ಸಾಕು ಅಂತ ಹೇಳ್ಬಿಟ್ಟು ತಂದಿದ್ದೀನಿ. ಕ್ವಾಲಿಟಿ ಚೆನ್ನಾಗಿದೆ, ಇಪ್ಪತ್ತೈದು ರೂಪಾಯಿ ವರ್ತ್ ಅಂತಲೂ ಹೇಳ್ಬೋದು. ನನಗೆ ಇಷ್ಟ ಆಯಿತು. ಸೊ ನಮ್ಗೆ
ನಾನು ಕ್ವಾಲಿಟಿ ನೋಡೋಣ ಅಂತೇಳ್ಬಿಟ್ಟು ಒಂದು ಸಾಕು, ಹೇಗಿರುತ್ತೋ ಏನೋ ಅಂತ ತೊಗೊಂಡೆ. ಬಟ್ ಆದರೆ ಕ್ವಾಲಿಟಿ ಚೆನ್ನಾಗಿತ್ತು. ಮ ಈಗ ಅನ್ನಿಸ್ತು ನಾವು ಇನ್ನೂ ತೊಗೋಬೇಕಾಗಿತ್ತು ಅಂತ.
ಗಟ್ಟಿ ಇದೆ, ಏನು ಅಂತ ಕಳಪೆ ಏನಿಲ್ಲ. ಟ್ವೆಂಟಿ ಫೈವ್ ರುಪೀಸ್ಗೆ ಇದು ವರ್ತ್. ಸೊ ನನ್ನ ನೆಕ್ಸ್ಟು ನೆಕ್ಸ್ಟ್ ಬಂದು ಈ ಪ್ಲಾಜೋ ಪ್ಯಾಂಟ್ ತೊಗೊಂಡಿದ್ದೀನಿ. ಈ ಪ್ಲಾಜೋ ಪ್ಯಾಂಟ್ ಬಂದು ನನ್ನ ಹತ್ರ ಬ್ಲ್ಯಾಕ್ ಆಲ್ರೆಡಿ ಇದೆ. ನಾನು ಬ್ಲ್ಯಾಕ್ ಇದಕ್ಕೆ ನಾನು ಎಷ್ಟು ಪೇ ಮಾಡಿದೆ ಅಂತ ನೆನಪಿಲ್ಲ, ಟೂ ಹಂಡ್ರೆಡ್ ಅವ್ರ ಒನ್ ಫಿಫ್ಟಿ ಅನಿಸುತ್ತೆ, ನೆನಪಿಲ್ಲ ಸರಿಗೆ. ಬಟ್ ಚೆನ್ನಾಗಿದೆ, ಅದಕ್ಕೆ ಇದೊಂದು ತೊಗೊಂಡೆ. ನನ್ನ ನೆಕ್ಸ್ಟ್ ನಾನು ತೊಗೊಂಡಿದ್ದು ಈ ಲೇಸು, ಸ್ಯಾರಿಗೆ ಹಾಕೋ ಲೇಸ್ ಇದು. ಯಾವ್ದಾದ್ರು ಸ್ಯಾರಿ ಬ್ಲ್ಯಾಕ್ ಬ್ಲೌಸ್ ಬಂದಿರುತ್ತೆ, ಪ್ಲೇನ್ ಸೀರೆ ಬಂದಿರುತ್ತಲ್ಲ, ಆ ಥರದಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೆ. ನಾನು ಇದಕ್ಕೆ ಜಸ್ಟ್ ತೊಗೊಂಡಿದ್ದು ತರ್ಟಿ ರುಪೀಸ್ ಅಷ್ಟೇ ಅವ್ರು ತೊಗೊಂಡಿದ್ದು ಇದಕ್ಕೆ. ಇದ್ರಲ್ಲಿ ತುಂಬಾ ಕಲೆಕ್ಷನ್ಸ್ ಇತ್ತು, ಗೋಲ್ಡ್ ಕಲರ್ ಆಗಿರ್ಬೋದು, ಬೇರೆ ಬೇರೆ ಕಲರ್ಸ್ ಇತ್ತು, ಮತ್ತು ಸ್ವಲ್ಪ ಬಾರ್ಡ್ರೆಲ್ಲ ಅಗಲ ಇರೋದಿತ್ತು, ಮತ್ತು ಬೇರೆ ಬೇರೆ ಥರ ಡಿಸೈನ್ಸ್ ಇತ್ತು. ಸೊ ನನಗೆ ಇಷ್ಟು ಸಾಕಂತ, ಓವರಾಗೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಈ ಥರ ಈ ಸಣ್ಣದೊಂದೇ ಒಂದು ತೊಗೊಂಡೆ. ಇದಕ್ಕೆ ನಾನು ಜಸ್ಟ್ ಕೊಟ್ಟಿದ್ದು ತರ್ಟಿ ರುಪೀಸ್ ಅಷ್ಟೇ. ನನ್ನ ನೆಕ್ಸ್ಟ್ ನೆಕ್ಸ್ಟ್ ನಾನೇನು ತೊಗೊಂಡೆ ಅಂತಂದರೆ ಈ ಟವಲ್ಸ್ ತೊಗೊಂಡೆ. ಈ ಟವಲ್ಸ್ ಬಂದು ಹಂಡ್ರೆಡ್ಗೆ ತ್ರೀ ಪೀಸಸ್ ಅಂತ ಹೇಳ್ತಾಯಿದ್ರು. ಸೊ ನಾವು ಫೋರ್ ಪೀಸ್ ಮಾಡಿಕೊಡಿ ಅಂತ ಕೇಳಿದ್ವಿ, ಬಟ್ ಆದರೆ ಅವ್ರು ಆಗಲ್ಲ ಆಗಲ್ಲ ಅಂತ ಹೇಳ್ತಾಯಿದ್ರು. ನಾವು ಆಯಿತು ಬಿಡಿ ಅಂತ ಬೇ ಬರಲ್ಲ ಅಂದರೆ ಬೇಡ ಅಂತ ಹೇಳ್ಬಿಟ್ಟು ಮುಂದೆ ಬಂದುಬಿಟ್ಟಿದ್ವಿ. ಮತ್ತು ಅವರು ಕರೆದು ನಮ್ಮ ತೊಗೊಳ್ಳಿ ಆಯಿತು ಅಂತ ಹೇಳ್ಬಿಟ್ಟು ಫೋರ್ ಪೀಸ್ ಅಂತ ಹೇಳಿ ಕೊಟ್ಟರು ಹಂಡ್ರೆಡ್ ರುಪೀಸ್ಗೆ. ಇದು ಆಲ್ರೆಡಿ ಒಂದು ಯೂಸ್ ಮಾಡಿದ್ದೀನಿ, ಇನ್ನು ಮೂರು ಹಾಗೇ ಇದೆ. ನೋಡ್ತಾ ಇರ್ಬೋದು ನೀವು, ಒನ್ ಟೂ ತ್ರೀ ಕಲರ್ಸ್ ಈ ಥರ three pieces, three piece four piece ಕೊಟ್ಟರು. ಅದರಲ್ಲಿ ಒಂದು ಪೀಸ್ ಆಲ್ರೆಡಿ ಯೂಸ್ ಮಾಡ್ತೀನಿ, ಇನ್ನು ತ್ರೀ ಪೀಸ್ ಇದರಲ್ಲಿದೆ. ನನ್ನ ನೆಕ್ಸ್ಟ್ ಬಂದು ಈ ಕುರ್ತಾ ಸೆಟ್ ತೊಗೊಂಡೆ. ಈ ಕುರ್ತಾ ಸೆಟ್ಟು ವಾಪಸ್ ಇನ್ನೇನು ಬೇಡ ಅಂತೇಳಿ ಬರಬೇಕಾದ್ರೆ ಇದು three piece set, pant, veil ಮತ್ತು ದುಪಟ ಬಂದಿದೆ. ಸೊ ದುಪಟ ಬಂದು ಈ ಥರ ಇದೆ, ಫುಲ್ಗೂ ಈ ಥರ ಲೇಸ್ ಕೊಟ್ಟಿದ್ದಾರೆ ಲೇಸಲ್ಲಿ, ಮತ್ತು ಅದರೊಳಗೆಲ್ಲ ಪೂರ್ತಿ ಬುಟ್ಟ ಬುಟ್ಟ ಬಂದಿದೆ, ಮಾವಿನಕಾಯಿ ಡಿಸೈನ್ ಥರ.
ಮತ್ತು ಇದು ಪ್ಯಾಂಟ್, ಪ್ಯಾಂಟಲ್ಲೂ ಸಹ ಕೆಳಗಡೆ ಈ ಥರ ಬುಟ್ಟ ಬುಟ್ಟ ಡಿಸೈನ್ ಕೊಟ್ಟಿದ್ದಾರೆ. ಇದೊಂದು ಪ್ಯಾಂಟ್ ಒಂದು ಇದಕ್ಕೆ. ಮತ್ತು ಟಾಪ್ ಬಂದು ಇದು ಈ ಥರ ಈ ಥರ ಇದೆ. ಸೇಮ್ ಫುಲ್ಲು ಸ್ಲೀವ್ಗೂ ಸಹ ಬುಟ್ಟ ಬುಟ್ಟ ಇದೆ. ಮತ್ತು ಇದರಲ್ಲೂ ಈ ಥರ ಡಿಸೈನ್ ಲೈನಲ್ಲಿ ಡಿಸೈನ್ ಅಲ್ಲ, ಸಾರಿ, ಬುಟ್ಟ ಬುಟ್ಟ ಇದೆ. ಇದಕ್ಕೆ ಬಂದು ನಾನು ಕೊಟ್ಟಿದ್ದು ಸಿಕ್ಸ್ ಹಂಡ್ರೆಡ್ ಕೊಟ್ಟಿದ್ದು ಇದಕ್ಕೆ ನಾನು. ಸೊ ಇಷ್ಟನ್ನ ನಾನು ತೊಗೋಬಾರ್ದು ತೊಗೋಬಾರ್ದು ಅಂತೇಳಿ ಇಷ್ಟು ತೊಗೊಬಂದೆ ಚಿಕ್ಕಪೇಟೆನಲ್ಲಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.